Davanagere ಯಿಂದ ಮಂತ್ರಾಲಯಕ್ಕೆ ನೂತನ ಬಸ್ ಸೇವೆಗೆ ಸಂಸದೆ ಡಾಕ್ಟರ್ prabhamallikarjun ಚಾಲನೆ ನೀಡಿದರು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನೂತನ ಹವಾನಿಯಂತ್ರಿತ ಓಲ್ವೋ ಬಸ್ ಸೇವೆಗೆ ಚಾಲನೆ ನೀಡಿದ್ದು, ಈ ಬಸ್ಸು Davanagere ಯಿಂದ ಚಿತ್ರದುರ್ಗ, ಬಳ್ಳಾರಿ ಮಾರ್ಗವಾಗಿ ಮಂತ್ರಾಲಯ ತಲುಪಲಿದೆ. Davanagere ಯ ಬಸ್ ನಿಲ್ದಾಣದಿಂದ ರಾತ್ರಿ 9 ಗಂಟೆಗೆ ಹೊರಡುವ ಬಸ್ಸು ಬೆಳಗ್ಗೆ 4 ಗಂಟೆಗೆ ಮಂತ್ರಾಲಯ ತಲುಪಲಿದ್ದು, ಪುನಃ ಮಂತ್ರಾಲಯದಿಂದ ಬೆಳಗ್ಗೆ 11 ಗಂಟೆಗೆ ಹೊರಟು ಅದೇ ಮಾರ್ಗವಾಗಿ ಸಂಜೆ 6 ಗಂಟೆಗೆ davanagere bus ನಿಲ್ದಾಣ ತಲುಪಲಿದೆ. Davanagere ಯಿಂದ ಮಂತ್ರಾಲಯಕ್ಕೆ 600 ರೂಪಾಯಿ ಪ್ರಯಾಣ ದರ ಆಯಿತು. ಚಿತ್ರದುರ್ಗದಿಂದ 547, ಚಳ್ಳಕೆರೆಯಿಂದ 515 ಹಾಗೂ ಬಳ್ಳಾರಿಯಿಂದ 596 ರೂಪಾಯಿ ಪ್ರಯಾಣ ದರ ನಿಗದಿಪಡಿಸಲಾಗಿದ್ದು, ಈ ಸೇವೆ ಪ್ರತಿನಿತ್ಯ ದೊರೆಯಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಂಸದೆ ಡಾಕ್ಟರ್ prabhamallikarjun ಮನವಿ ಮಾಡಿದ್ದಾರೆ.
ಎಷ್ಟು ಸೀಟರ್ ಇದು?
42, 47 seat.
42ರಾ? Daily one trip ಅಲ್ರ?
ಹಾಂ ಮೇಡಮ್, ಅದು ಈವ್ನಿಂಗು.
ಸಂಜೆ 9 ಗಂಟೆ, 9 ಗಂಟೆಗೆ ಬಿಟ್ಟರೆ ಬೆಳಗಿನ ಜಾವ 4 ಗಂಟೆ.
ಹಾಂ ಮೇಡಮ್.
ಅಲ್ಲ, ನೋಡಿದೆ, ಅದನ್ನು ನೋಡಿದೆ, ಇನ್ನೊಂದ್ಸಲ ಪಬ್ಲಿಕ್ಕಿಗೂ ಗೊತ್ತಾಗಲಿ ಅಂತ.
ಹಾಂ ಮೇಡಮ್, ಅದನ್ನು ಇಲ್ಲಿ ನೆಕ್ಸ್ಟ್ ಪ್ರೆಸ್ ಜಸ್ಟ್.
ಓಕೆ, ಇವತ್ತು ಬುಕ್ಕಿಂಗ್ ಆಗಿದೆನಾ?
ಇನ್ನಿಲ್ಲ ಮೇಡಮ್, ಇವತ್ತಿನ ಸ್ಟಾರ್ಟ್ ಅಲ್ಲ ಮೇಡಮ್.
ಮೇಡಮ್, ಇನ್ಮೇಲೆ ಆಗುತ್ತೆ ಮೇಡಮ್, 9
ಹಾಂ,
ಇವತ್ತು ರಿಸರ್ವೇಷನ್ಗೆ ನಾವು ಆ್ಯಡ್ ಮಾಡಿದ್ದೀವಿ,
o'clock start ಆಗುತ್ತೆ ಮೇಡಮ್.
ಓಕೆ.
ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ.
ಆನ್ಲೈನ್ ಚೆನ್ನಾಗಿದ್ದಾರಾ ಸರ್ವಿಸಸ್ಸು?
ಹಾಂ, ಚೆನ್ನಾಗಿದೆ madam.
Okay, all the best. ಸೇಫಾಗಿ ಡ್ರೈವ್ ಮಾಡಿರಿ ಎಲ್ಲ.
Thank you madam.
ಇವತ್ತು KSRTCಯಿಂದ ಈಗಾಗಲೇ Davanagere ಯಿಂದ ಶ್ರೀಶೈಲಕ್ಕೆ ಬಸ್ನ ಈಗಾಗಲೇ ಲಾಂಚ್ ಮಾಡಿದ್ದೀವಿ. ಅದೇ ರೀತಿ ಇವತ್ತಿನ ದಿನ Davanagere ಯಿಂದ ಮಂತ್ರಾಲಯಕ್ಕೆ ವಯಾ ದುರ್ಗ, ಬಳ್ಳಾರಿ ಈ ರೂಟ್ನಲ್ಲಿ ಬಸ್ಗೆ ಈಗಾಗಲೇ ಚಾಲನೆ ಮಾಡಿದ್ದೀವಿ. ಪ್ರತಿದಿನ ರಾತ್ರಿ 9 ಗಂಟೆಗೆ KSRTCಯಿಂದ ಬಿಟ್ಟು ಬೆಳಗಿನ ಜಾವ 4 ಗಂಟೆಗೆ ರೀಚ್ ಆಗುತ್ತೆ ಮಂತ್ರಾಲಯ. ಅದೇ ರೀತಿ ಮಂತ್ರಾಲಯದಿಂದ ಬೆಳಗಿನ ಜಾವ 11 ಗಂಟೆಗೆ ಬಿಟ್ಟು ಸಂಜೆ 6 ಗಂಟೆಗೆ ರೀಚ್ ಆಗುತ್ತೆ. ಸೊ ಪ್ರತಿದಿನ ಈ ಸರ್ವಿಸಸ್ ಕೊಡ್ತಾ ಇದ್ದಾರೆ KSRTC ಡಿಪಾರ್ಟ್ಮೆಂಟಿಂದ. 40 ಸೀಟರ್ ಬಸ್ ಅದು. ಆನ್ಲೈನ್ ಬುಕ್ಕಿಂಗ್ ಕೂಡ ನೀವು ಮಾಡ್ಬೋದು. ಮತ್ತು ಇನ್ನೇನು davanagere ಜನತೆಗೆ ಮಂತ್ರಾಲಯದ ದರ್ಶನ ಚೆನ್ನಾಗಾಗಲಿ, ಭಾಳ ಜನರ ಬೇಡಿಕೆ ಕೂಡ ಇತ್ತದು. ಸೊ ಚೆನ್ನಾಗಿದೆ ಈ ಸರ್ವಿಸಸ್ಸಿಂದ. ಇದ್ರ ಜೊತೆಗೆ Davanagere ಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಕೂಡ ಬಸ್ ಸರ್ವಿಸಸ್ನ ಈಗಾಗಲೇ ಚಾಲನೆ ಮಾಡಿದ್ದೀವಿ. ಸೊ ಪಬ್ಲಿಕ್ ಕೂಡ ಈ ಬಸ್ ಸರ್ವಿಸಸ್ನ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ಅದ್ರ ಬೇಡಿಕೆ ಕೂಡ ಇತ್ತು. ಸೊ KSRTC ಡಿಪಾರ್ಟ್ಮೆಂಟಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.